ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ನಾವು ಕು ಅಕ್ಷರದಿಂದ ಪ್ರಾರಂಭವಾಗುವ ಸರಳ ಪದಗಳು ಹಾಗೆ ಅದನ್ನು ಇಂಗ್ಲೀಷ್ ಲೆಟರ್ಸ್ಲಿ ಹೇಗೆ ಬರೆಯೋದು, ಹಾಗೆ ಅದರ ಮೀನಿಂಗ್ ಇಂಗ್ಲೀಷ್ನಲ್ಲಿ ಅದರ ಮೀನಿಂಗ್ ಏನು ಅನ್ನೋದನ್ನ ತಿಳ್ಕೊಂಡಿದ್ವಿ. ಇವತ್ತಿನ ವಿಡಿಯೋದಲ್ಲಿ ಅದರ ನೆಕ್ಸ್ಟ್ ವರ್ಡ್ ಅಂದರೆ ಕಾಗುಣಿತದ ನೆಕ್ಸ್ಟ್ ವರ್ಡ್ ಕೃ ಅಕ್ಷರ. ಕೃ ಅಕ್ಷರದಿಂದ ಪ್ರಾರಂಭವಾಗುವ ಪದಗಳ ಬಗ್ಗೆ ತಿಳ್ಕೊಳ್ಳೋಣ. ಕನ್ನಡ ಕಲಿಯೋದು ತುಂಬ ಕಷ್ಟ ಅನ್ಕೋಬೇಡಿ. ತುಂಬ ಮನಸ್ಸಿಟ್ಟು ಕಲಿತ್ರೆ ಯಾವುದೇ ಆದರೂ ಕಷ್ಟ ಅನಿಸೋದಿಲ್ಲ. ನೀವು ಯಾವುದೇ ಕೆಲಸ ಮಾಡಬೇಕಾದ್ರೂ ಮನಸ್ಸಿಟ್ಟು ತಾಳ್ಮೆಯಿಂದ ಮಾಡಿ, ಹಾಗೆ ಕಲೀರಿ. ಆಗ ಯಾವುದೇ ಕೆಲಸ ಆದರೂ ನಾವು ಸುಲಭವಾಗಿ ಮಾಡ್ಬೋದು. ಈಗ ಕೃ ಅಕ್ಷರದಿಂದ ಪ್ರಾರಂಭವಾಗುವ ಪದಗಳ ಬಗ್ಗೆ ತಿಳ್ಕೊಳ್ಳೋಣ. ಕೃ ಅಕ್ಷರನ ಈ ಥರ ಬರಿಬೇಕು. ಕ ಅಕ್ಷರಕ್ಕೆ ಒಟ್ರು ಸುಳ್ಳಿ ಅಂತ ಹೇಳ್ತೀವಿ. ಇದನ್ನು ಈ ಥರ ಸಿಂಬಲ್ ಬರೆದ್ರೆ ಅದು ಕೃ ಆಗುತ್ತೆ. ಈಗ ಕೃ ಅಕ್ಷರದಿಂದ ಪ್ರಾರಂಭವಾಗುವ ಪದಗಳನ್ನ ತಿಳ್ಕೊಳ್ಳೋಣ. ಕೃತಿ, ಕೃಷ್ಣ, ಕೃಪೆ, ಕೃಪಾಳು, ಕೃಪಾ, ಕೃಶ, ಕೃತಿ, ಕೃತಜ್ಞ, ನೆಕ್ಸ್ಟ್ ಕೃತಜ್ಞ, ಕೃತಕ. ಇವಿಷ್ಟು ಕೃ ಅಕ್ಷರದಿಂದ ಪ್ರಾರಂಭವಾಗುವ ಪದಗಳು. ಇದೀಗ ಇಂಗ್ಲಿಷ್ ಲೆಟರ್ಸ್. ಕೃ ಅಕ್ಷರನ ಬಿಡಿಸಿ ಹೇಗೆ ಬರೆಯೋದು ಅಂದರೆ ಕ ಪ್ಲಸ್ ರ್ ಪ್ಲಸ್ ಉ, ಇದು ಮೂರು ಲೆಟರ್ಸ್ ಸೇರಿ ಕೃ ಆಗುತ್ತೆ. ಕ ಪ್ಲಸ್ ರ್ ಪ್ಲಸ್ ಉ. ಸೊ ಕ ಅಕ್ಷರಕ್ಕೆ ಕೆ, ಆರ್ ಅಕ್ಷರಕ್ಕೆ ಯಾವುದು? ಆರ್ ಸೌಂಡ್ಗೆ ಯಾವ ಲೆಟರು? ಆರ್. Very good. ಹಾಗೆ ಉ ಅಕ್ಷರಕ್ಕೆ ಯು. ಕೃ ಅಕ್ಷರಕ್ಕೆ ಯಾವ ಲೆಟರ್ಸ್ ಬರಿಬೇಕು? K R U. ಈಗ ಕೃ ಅಕ್ಷರಕ್ಕೆ ಕೆ are you, ಕೃ. ತಿ ಅಕ್ಷರಕ್ಕೆ ಟಿ I, ಕೃತಿ. ಕೃತಿ ಅಂದರೆ ಇಂಗ್ಲೀಷ್ನಲ್ಲಿ ವರ್ಕ್ ಅಂತ ಹೇಳ್ತೀವಿ, ಅಂದರೆ ಕೆಲಸ.
ನೆಕ್ಸ್ಟ್ ಕೃಷ್ಣ. ಇಲ್ಲಿ ಕೃ ಅಕ್ಷರಕ್ಕೆ KRU ಶ್ನ. ಇದನ್ನು ನಾವು ಬಿಡಿಸಿ ಬರಿಬೇಕಂದ್ರೆ ಶ್ ಪ್ಲಸ್ ನ ಪ್ಲಸ್ ಅ, ಈ ಮೂರು ಅಕ್ಷರಗಳು ಸೇರಿ ಕೃಷ್ಣ. ಅಲ್ಲಿ ಶ್ನ ಅನ್ನೋ ಪದ, ಶ್ನ ಅನ್ನೋ ಅಕ್ಷರ ಆಗಿದೆ. ಶಗೆ SH, ನಗೆ N, ಆ ಅಕ್ಷರಕ್ಕೆ A. So SHNA, SHNA, Krishna. ಇದು ಲಾರ್ಡ್ ನೇಮ್, ಲಾರ್ಡ್ ಕೃಷ್ಣ. ಕೆಲವೊಂದು ಕಡೆ ಕೃಷ್ಣ ಅಂತ ಹೀಗೆ ಬರೀತಾರೆ. ಅದಕ್ಕೆ KRISHNA use ಮಾಡುತ್ತೆ. ನೆಕ್ಸ್ಟ್ ಕೃಪೆ. ಕೃ ಅಕ್ಷರಕ್ಕೆ KRU, pay ಅಕ್ಷರಕ್ಕೆ PE. ಕೃಪೆ. ಕೃಪೆ ಅಂದರೆ ಗ್ರೇಸ್ ಅಂತ ಇಂಗ್ಲೀಷ್ನಲ್ಲಿ. ನೆಕ್ಸ್ಟ್ ಕೃಪಾಳು. ಕೃ ಅಕ್ಷರಕ್ಕೆ KRU, ಪ ಅಕ್ಷರಕ್ಕೆ PA, ಳು ಅಕ್ಷರಕ್ಕೆ LU. KRUPALU, ಕೃಪಾಳು. ಇಂಗ್ಲೀಷ್ನಲ್ಲಿ ಮರ್ಸಿಫುಲ್ ಪರ್ಸನ್. ನೆಕ್ಸ್ಟ್ ಕೃಪಾ. ಕೃ ಅಕ್ಷರಕ್ಕೆ KRU, ಪ ಅಕ್ಷರಕ್ಕೆ PA. ಕೃಪಾ ಅಂದರೆ ಇಂಗ್ಲೀಷ್ನಲ್ಲಿ ಮರ್ಸಿ. ನೆಕ್ಸ್ಟ್ ವರ್ಡ್ ಕೃಷ. KRU ಕೃ, ಶ ಅಕ್ಷರಕ್ಕೆ SHA. ಕೃಷ ಅಂದರೆ ಸಣ್ಣಕ್ಕಿರ್ತಾರಲ್ಲ ಅವ್ರನ್ನ ನಾವು ಕೃಷ ಅಂತೀವಿ. ಇಂಗ್ಲೀಷ್ನಲ್ಲಿ ಥಿನ್ ಅಥವಾ ಲೀನ್. ನೆಕ್ಸ್ಟ್ ವರ್ಡ್ ಕೃತ. ಕೃ ಅಕ್ಷರಕ್ಕೆ KRU, ತ ಅಕ್ಷರಕ್ಕೆ TA. ಕೃತ ಅಂದರೆ ಡನ್. ಇಂಗ್ಲೀಷ್ನಲ್ಲಿ ಡನ್ ಅಂತ ಹೇಳ್ತೀವಿ, ಅಥವಾ ಇನ್ನೊಂದು ಅರ್ಥ ಅಂದರೆ ಮೇಡ್. ನೆಕ್ಸ್ಟ್ ಕೃತಜ್ಞ. KRU, ತ ಅಕ್ಷರಕ್ಕೆ TA. ಇಲ್ಲಿ ಜಾಗೆ ನ್ಯಾವತ್ತಿದೆ. ಜ ಅಕ್ಷರಕ್ಕೆ J, ನ್ಯಾ ಅಕ್ಷರಕ್ಕೆ ಕೃತಜ್ಞ. ಕೃತಜ್ಞ ಅಂದರೆ ಗ್ರೇಟ್ಫುಲ್.
ಅದಕ್ಕೆ ಇನ್ನೊಂದು ಮೀನಿಂಗು ಥ್ಯಾಂಕ್ಫುಲ್. ಯಾರು ನಮಗೆ ಸಹಾಯ ಮಾಡಿದಾಗ, ಅಂದರೆ ಹೆಲ್ಪ್ ಮಾಡಿದಾಗ ಅವ್ರನ್ನ ನೆನೆಸ್ಕೊಳ್ತೀವಲ್ಲ, ಅದನ್ನು ನಾವು ಕೃತಜ್ಞತೆ ಅಂತ ಹೇಳ್ತೀವಿ. ನೆಕ್ಸ್ಟ್ ಕೃತಜ್ಞ. ಇಲ್ಲಿ ಜಾಗೆ ಯಾವ ಅಕ್ಷರ ಇದೆ, ಇಲ್ಲಿ ಗಾಗೆ ನಾ ಒತ್ತಕ್ಷರ ಇದೆ. KRU, ತ ಅಕ್ಷರಕ್ಕೆ TA, ಇಲ್ಲಿ ಗ ಅಕ್ಷರ ಇರೋದ್ರಿಂದ GNA, ಕೃತಜ್ಞ. ಕೃತಜ್ಞ ಅಂದರೆ ಅನ್ಗ್ರೇಟ್ಫುಲ್. ಅನ್ಗ್ರೇಟ್ಫುಲ್. ಇವೆರಡು ವಿರುದ್ಧ ಪದಗಳು. ಒಬ್ಬರು ಸಹಾಯ ಮಾಡೋದನ್ನ ನಾವು ನೆನೆಸ್ಕೋತೀವಲ್ಲ, ಅದನ್ನು ಕೃತಜ್ಞತೆ ಅಂತ ಹೇಳ್ತೀವಿ. ಈ ಘ ಅಕ್ಷರಕ್ಕೆ ನಾವು ಒತ್ತಕ್ಷರ ಕೊಟ್ಟರೆ ಇದು ಅದಕ್ಕೆ ವಿರುದ್ಧ. ಯಾರಾದರೂ ನಮಗೆ ಸಹಾಯ ಮಾಡಿದಾಗ ಅದನ್ನು ನೆನೆಸ್ಕೊಳ್ದೆ ನಾವು ನಮ್ಮಷ್ಟಕ್ಕೆ ನಾವು ಇರ್ತೀವಲ್ಲ, ಅದನ್ನು ನಾವು ಕೃತಜ್ಞ ಅಂತ ಹೇಳ್ತೀವಿ. ಇದೆರಡು ಡಿಫ್ರೆನ್ಸ್ನ ನೀವು ಕೊನೆ ಅಕ್ಷರದಲ್ಲಿ ನೋಡ್ಬೋದು. ನೆಕ್ಸ್ಟ್ ಕೃತಕ. KRU ಕೃ, TA ತ, KA ಕ. ಕೃತಕ ಅಂದರೆ ಮ್ಯಾನ್ ಮೇಡ್ ಅಥವಾ ಆರ್ಟಿಫಿಷಿಯಲ್. ಇವಿಷ್ಟು ಕೃ ಅಕ್ಷರದಿಂದ ಪ್ರಾರಂಭವಾಗುವ ಪದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.